ಏನು ಹತ್ತನೇ ತರಗತಿಯ ಮಕ್ಕಳು ಒಂದು ಏನು ಮಳೆಗೆ ಸುರಿತಾ ಇರುವಂತಹ ಶಾಲಾ ಕೊಠಡಿಯಲ್ಲಿ ಪಾಠವನ್ನ ಕೇಳ್ತಾ ಇದ್ದಾರೆ ಅನ್ನೋ ಒಂದು ಪರಿಸ್ಥಿತಿ ಅದೆಲ್ಲ ಇದು ನಿಜವಾಗ್ಲೂ ಬೇಜಾರಾಗುತ್ತೆ. ಆ ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಅಂದ್ರೆ ಹೆಚ್ಚಾಗಿ ಮಾತನಾಡೋದಕ್ಕೆ ಮುಖ್ಯ ಶಿಕ್ಷಕರಾದ ಆ ಗುರುನಾಥ್ ಸರ್ ಅವರು ನನ್ನ ಜೊತೆ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಗುರುನಾಥ್ ಸರ್ ಅವರೇ, ಏನು ಆ ಒಂದು ಹತ್ತನೇ ತರಗತಿಯ ಮಕ್ಕಳಾಗಿರ್ಬೋದು ಅಥವಾ ಶಾಲಾ ಮಕ್ಕಳಾಗಿರ್ಬೋದು, ಮಳೆ ಬರ್ತಾ ಇರುವ ಶಾಲೆಯಲ್ಲಿ ಕೂತ್ಕೊಂಡು ಪಾಠ ಕೇಳ್ತಾ ಇದ್ದಾರೆ ಅಂದ್ರೆ ಎಷ್ಟು ಕಷ್ಟ ಆಗ್ತಾ ಇರುತ್ತೆ ಪಾಪ ಮಕ್ಕಳಿಗೆ?
ಮೇಡಮ್ ನಮಸ್ತೆ. ನಮಸ್ತೆ ಮೇಡಮ್, ನಾನು ಸರ್ಕಾರಿ ಪ್ರೌಢಶಾಲೆ ಮಂಗಲ್ಗಿ, ಬೀದರ್ ಡಿಸ್ಟಿಕ್, ಹುಮ್ನಾಬಾದ್ ತಾಲೂಕಿಂದ ಮಾತಾಡ್ತಾ ಇದ್ದೀನಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಹಾ, ಈಗ ನಮ್ಮ ಶಾಲೆ ಇಪ್ಪತ್ತೆರಡು ವರ್ಷ ಆಯ್ತು, ಒಂದು ಪೆಂಟಾಗನ್ ಶೇಪ್ ಒಂದು ಬಿಲ್ಡಿಂಗ್ ಮಾಡಿದ್ದಾರೆ ಮೇಡಮ್.
ಹ್ಮ್ ಹ್ಮ್
ಆ ಬಿಲ್ಡಿಂಗ್ ಕಟ್ಟಿದಾಗಿನಿಂದ ಅದಕ್ಕೆ ಸುಣ್ಣ ಬಣ್ಣ ಇಲ್ಲ, ಆಮೇಲೆ ರಿಪೇರಿ ಇಲ್ಲ.
ಹ್ಮ್ ಹ್ಮ್
ಮೇಲ್ಗಡೆ ಎಲ್ಲ ತಾರ್ಸಿ ಎಲ್ಲ ಕ್ರ್ಯಾಕ್ ಆಗಿ, ಪ- ಗೋಡೆಗಳೆಲ್ಲ ಕ್ರ್ಯಾಕ್ ಆಗಿ ಏನಾಗ್ತಾ ಇದೆ ಮೇಡಮ್, ಒಳಗಡೆ ನೀರ್ ಸುರಿತಾ ಇದೆ. ಜೊತೆಗೆ ಅದು ಆ ಬಿಲ್ಡಿಂಗ್ ಪಕ್ಕದಲ್ಲೇ ಎರಡು ರೂಮ್ ಇದೆ. ಆ ರೂಮ್ ಕಟ್ಸಿ ಹಾರ್ಡ್ಲಿ ಒಂದು ಎಂಟು ವರ್ಷ ಆಗಿದೆ ಮೇಡಮ್, ಎಂಟರಿಂದ ಹತ್ತು ವರ್ಷ ಆಗಿರ್ಬೇಕು.
ಹ್ಮ್
ಆ ಆ ಬಿಲ್ಡಿಂಗ್ಗಳು ಪ್ರತಿ ಎಲ್ಲೂ ಒಂದ್ ಒಂದು ಒಂದು ಇಂಚ್ ಜಾಗ ಕೂಡ ಮಕ್ಕಳಿಗೆ ಕುತ್ಕೊಳ್ಳೋಕೆ ಜಾಗ ಇಲ್ಲ ಮೇಡಮ್.
ಹ್ಮ್ ಹ್ಮ್
ಮಳೆ ಮಳೆ ನೀ ಮಳೆ ಸ್ಟಾರ್ಟ್ ಆಯ್ತು ಅಂದ್ರೆ ಮಕ್ಕಳ ತಲೆ ಮೇಲೆ ನೀರು ನೀರು ಉದುರ್ತದೆ. ಆಮೇಲೆ ನಾವು ಪಾಠ ಮಾಡೋ ಟೀಚರ್ಸ್ಗಳ ತಲೆ ಮೇಲೆಲ್ಲ ನೀರು ನೀರು ಉದುರ್ತದೆ.
ಹ್ಮ್
ಗೋಡೆಗಳೆಲ್ಲ ತೇವಾಗಿ, ಆಮೇಲೆ ತಾರ್ಸಿ ಎಲ್ಲ ಪೂರ್ತಿ ಒದ್ದೆ ಆಗ್ಬಿಟ್ಟು ಆ, ನೀರ್ ನೀರ್ ನೀರೆಲ್ಲ ಒಳಗಡೆ ಮಕ್ಕಳ ತಲೆ ಮೇಲೆ ನಮ್ಮ ತಲೆ ಮೇಲೆಲ್ಲ ಸುರಿತಾ ಇರುತ್ತೆ ಮೇಡಮ್. ಬೋರ್ಡ್ ಎಲ್ಲ ನೆಂದು ಬೋರ್ಡ್ಗಳು ಕೂಡ ಹಾಳಾಗಿದೆ ಮೇಡಮ್.
ಅಲ್ಲ, ಇಲ್ಲಿ ಬಿ ಇ ಅವರು ಭೇಟಿ ನೀಡಿ ಒಂದು ಪರಿಶೀಲನೆ ಮಾಡಿಲ್ವಾ? ಹಾಗಾದ್ರೆ ಇಷ್ಟೆಲ್ಲ ತೊಂದರೆ ಆಗ್ತಾ ಇದೆ, ಬಿ ಇ ಅವರು ಪರಿಶೀಲನೆ ಭೇಟಿ ನೀಡಿಲ್ವಾ ಶಾಲೆಗೆ ಅಂತ?
ಮೇಡಮ್, ನಾವು ಪಂಚಾಯತಿಯವರಿಗೆ ಆಗ್ಲೇ ಈಗ ಸುಮಾರು ಒಂದು ನಾಲ್ಕು ಲೆಟರ್ ಕೊಟ್ಟಿದ್ದೀನಿ, ತಾಲೂಕ್ ಪಂಚಾಯತಿಯವರಿಗೆ ಲೆಟರ್ ಕೊಟ್ಟಿದ್ದೀನಿ, ಸಂಬಂಧಪಟ್ಟ ನಮ್ಮ ಮೇಲಧಿಕಾರಿಗಳೇ ಆದಂತ ಬಿ ಒ ಸರ್ಗೆ ಲೆಟರ್ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಬಟ್ ಈಗ ರಿಪೇರಿಗೆ ನಮ್ಮ ಹತ್ರ ಯಾವುದೇ ರೀತಿಯ ಅನುದಾನ ಇಲ್ಲ ಅಂತ ನಮ್ಮ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಮೇಡಮ್.
ಹ್ಮ್ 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 ಎಷ್ಟು ವರ್ಷದಿಂದ ಇದೇ ರೀತಿ ಹೇಳ್ತಾ ಇದ್ದಾರೆ ಹಾಗಾದ್ರೆ?
ಹ್ಮ್ ಅದಕ್ಕೆ ಮೇಡಮ್, ಈಗ ನಾನು ಚಾರ್ಜ್ ತಗೊಂಡು ಈಗ ಆರು ತಿಂಗಳಾಯ್ತು. ಈ ಮುಂಚೆ ಟಿ ಆರ್ ದೊಡ್ಡಯ್ಯವರು ಅಂತ ಎಚ್ ಎಂ ಇದ್ರು ಮೇಡಮ್ ಇಲ್ಲಿ.
ಹ್ಮ್ ಹ್ಮ್
ಅವರು ಅವರು ಒಂದ್ ವರ್ಷ ಇದ್ರು. ಅವರು ಚಾರ್ಜ್ ಅಲ್ಲಿ ಇದ್ದಾಗ್ಲೂ ಸುಮಾರು ಸಲ ಜೆಡ್ ಪಿಗೆ, ಆಮೇಲೆ D D D D P ಅವರಿಗೆ, ಬಿ ಅವರಿಗೆ ಎಲ್ಲ ಎಲ್ಲ ಸುಮಾರು ಸಲ ಲೆಟರ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ನನ್ನ ಹತ್ರ ಕಾಪಿನೂ ಇದೆ ಮೇಡಮ್ ಲೆಟರ್ ಕೊಟ್ಟಿರೋದು.
ಹ್ಮ್ ಹ್ಮ್
ಹ್ಮ್. ಆ, ಆದ್ರೆ ಇಲ್ಲಿವರೆಗೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಆಮೇಲೆ ಈ ಬ- ಹೊರಗಡೆ ಇರ್ತಕ್ಕಂತ ಒಂಬತ್ತನೇ ಕ್ಲಾಸ್ ಏನು ರೂಮ್ಗಳಿದೆ, ಆಮೇಲೆ ಹೊರಗಡೆ ಟೆರೆಸ್ ಇದೆ ಮೇಡಮ್.
ಹ್ಮ್ ಹ್ಮ್
ಆ ಆ ಪರ್ಸಿಗಳು ನೋಡಿದ್ರೆ ಆ ಡೆಸ್ಕ್ ಹಾಕಕ್ಕೆ ಆಗಲ್ಲ, ಆ ರೀತಿ ಪರಿಸ್ಥಿತಿ ಇದೆ. ಎಲ್ಲ ಎಲ್ಲ ಅಂಕುಡೊಂಕಾಗಿದೆ ಮೇಡಮ್ ಅಲ್ಲಿ.
ಅಲ್ಲ ಸರ್, ಇದೊಂದು ಸರ್ಕಾರಿ ಶಾಲೆ ಆಗಿರುತ್ತೆ, ಇಲ್ಲಿ ಮಕ್ಕಳು ಓದ್ತಾ ಇರ್ತಾರೆ, ಅನುದಾನ ಬಂದಿಲ್ಲ ಅಂತ ಹೇಳಿದ್ರೆ ಬರ್ಸ್ಬೇಕಲ್ವಾ?
ಅದಕ್ಕೆ
ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇಷ್ಟೆಲ್ಲ ಅಲ್ಲಿ ಹತ್ತನೇ ತರಗತಿ ಮಕ್ಕಳು ಓದ್ತಾ ಇದ್ದಾರೆ, ಒಂಬತ್ತನೇ ತರಗತಿ ಮಕ್ಕಳು ಓದ್ತಾ ಇದ್ದಾರೆ, ಮಿನಿಮಮ್ ಅನ್ನೊಂದು ನಲ್ವತ್ತರಿಂದ ಐವತ್ತು ಮಕ್ಕಳು ಓದ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರದ್ದು ಭವಿಷ್ಯವನ್ನ ಇವ್ರಿಗೆ ನೋಡೋಕಾಗ್ತಾ ಇಲ್ವಾ? ಅನುದಾನ ಬಂದಿಲ್ಲ ಅಂತಂದ್ರೆ ಇವ್ರು ಮನವಿ ಮಾಡ್ಬೇಕು.
ಅದಕ್ಕೆ ಮೇಡಮ್ ಈಗ ನಾವು ಮನವಿ ಕೊಟ್ಟಾಗಿದೆ ಈಗ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಗ್ರಾಮಸ್ಥರಿಗೆ ಗ್ರಾಮಸ್ಥರಿಗೆ ನಮ್ಮ ಶಾಲೆಯಲ್ಲಿ ಹೋದ ಮಾರ್ಚ್ ಅಲ್ಲಿ ಎಸ್ ಡಿ ಎಂ ಸಿ ಅವರ ಅವಧಿ ಮುಕ್ತಾಯ ಆಗಿದೆ.
ಹ್ಮ್ ಹ್ಮ್
ಹೊಸ ಹೊಸ ಎಸ್ ಡಿ ಎಂ ಸಿಗೆ ನಾವು ಒಂದ್ಸಲ ಮೀಟಿಂಗ್ ಕಾಲ್ ಮಾಡಿದೀವಿ. ಈಗ ಇನ್ನು ಎರಡ್ ಸಲ ಮೀಟಿಂಗ್ ಕಾಲ್ ಮಾಡಿ ಫೈನಲ್ ಮಾಡ್ಬೇಕು ಮೇಡಮ್, ಹೊಸ ಬಾಡಿ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಆ, ಆದ್ರೆ ನಾವು ನಮ್ ಕರ್ತವ್ಯ ನಾವು ಮಾಡ್ತಾ ಇದೀವಿ ಮೇಡಮ್. ನಾವು ಜಾಸ್ತಿ ಏನಾರು ಒತ್ತಾಯ ಮಾಡಿ ಕೇಳಕ್ ಹೋದ್ರೆ ನಿಮ್ ಕೆಲಸ ನೀವು ಮಾಡಿ ಅಂತ ಹೇಳ್ತಾ ಇದ್ರೆ ಅದಕ್ಕೆ ನಾವು ಸುಮ್ಮನೆ ಆಗ್ತಾ ಇದೀವಿ ಮೇಡಮ್. ನಾವು
ಅದೇ ಅವ್ರ ಕೆಲ್ಸ ಅವ್ರು ಮಾಡಿದ್ರೆ ನಿಮ್ ಕೆಲ್ಸ ನೀವು ಕರೆಕ್ಟ್ ಆಗಿ ಮಾಡ್ತಾ ಇದ್ರಿ. ಈ ಮಾತನ್ನ ಅವ್ರು ಹೇಳೋದಕ್ಕೆ ನಿಜವಾಗ್ಲೂ ಅರ್ಹರಲ್ಲ.
ಹಾ ಅದೇ ಮೇಡಮ್.
ಆಯ್ತಾ, ಈಗ ಅಲ್ಲಿ ಮೂಲಭೂತ ಸೌಕರ್ಯಗಳು ಹೇಗಿದೆ ಹಾಗಾದ್ರೆ?
ಶಾಲೆ ಇರೋದು ಮೇಡಮ್ ಊರಿಂದ ಹೊರಗಡೆ ಇದೆ, ಊರಿಂದ ಒಂದ್ ಒಂದ್ ಕಿಲೋಮೀಟರ್ ಹೊರಗಡೆ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಕಂಪೌಂಡ್ ಕೂಡ ಎತ್ತರ ಇಲ್ಲ. ಶಾಲೆ ಬಿಡ್ತು ಅಂತಂದ್ರೆ ಆ ಪ್ರತಿದಿನ ಏನಾರು ನಲ್ಲಿ ಯಾರು ಮುರಿತಾರೆ, ಇಲ್ಲ ಅಂದ್ರೆ ಪೈಪ್ನಾರು ಕೀಳ್ತಾರೆ, ಇಲ್ಲ ಅಂದ್ರೆ ಯಾವ್ದಾರು ವೈರ್ ಯಾರು ಕಡಿತಾರೆ, ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಚೈನ್ ಗೇಟ್ ಇದೆ ಮೇಡಮ್, ಚೈನ್ ಗೇಟ್ ನಾರು ಮುರಿದು ಬಿಟ್ಟು ಲಾಕರ್ ಮುರಿತಾರೆ, ಏನಾರು ಮಾಡ್ತಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಶಾಲೆಗೆ ವಾಚ್ಮನ್ ಕೂಡ ಇಲ್ಲ.
ಹ್ಮ್ ಇಷ್ಟೆಲ್ಲ ತೊಂದ್ರೆ ಯಾರ್ ಕೊಡ್ತಾ ಇದ್ದಾರೆ?
ಆಮೇಲೆ ಊರ್ ಹೊರಗಡೆ ಊರ್ ಹೊರಗಡೆ ಇರೋದೆ.
ಇಷ್ಟೆಲ್ಲ ತೊಂದ್ರೆ ಯಾರ್ ಕೊಡ್ತಾ ಇದ್ದಾರೆ?
ಇಲ್ಲ ಮೇಡಮ್, ಯಾರು ಹೊರಗಡೆಯವರು ಯಾರು ನಮ್ ಸ್ಕೂಲ್ ಬಿಟ್ಟ ಮೇಲೆ ಏನ್ ಮಾಡ್ತಾರೆ ಮೇಡಮ್, ಹೊರಗಡೆಯವರು ಬರ್ತಾರೆ ಮೇಡಮ್. ಯಾರು ಬರ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ, ಅದ್ರ ಬಗ್ಗೆ ನಾವು ಗ್ರಾಮಸ್ಥರಿಗೆ ಕೂಡ ಹೇಳಿದೀವಿ, ಮನವಿ ಮಾಡಿದೀವಿ, ಸ್ವಲ್ಪ ಶಾಲೆ ಕಡೆ ಗಮನ ಹರಿಸಿ, ಇಲ್ಲಾಂದ್ರೆ ಶಾಲೆ ಸ್ವಲ್ಪ ನಾವು ಪೊಲೀಸ್ ಸ್ಟೇಷನ್ ಅವ್ರಿಗೂ ಕಂಪ್ಲೇಂಟ್ ಕೊಟ್ಟಿದೀವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಹಾ ಅವ್ರು ಅವರು ಬಂದು ಅವಾಗ ಅವಾಗ ನೋಡ್ಕೋತಾ ಇರ್ತಾರೆ.
ಹ್ಮ್ ಹ್ಮ್
ಬಟ್ ಅವ್ರು ಯಾವಾಗ ಬರ್ತಾರೆ, ಏನು ಏನ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ ಮೇಡಮ್. ಅವ್ರು ಎಷ್ಟೊತ್ತಿಗೆ ಬರ್ತಾರೆ, ಏನ್ ಕತೆ ಅಂತ. ನಾವು ಸುಮಾರು ಒಂದು ಒಂದು ಹತ್ತು ಲಾಕ್ಗಳು ಮುರಿದಿದ್ದಾರೆ ಮೇಡಮ್ ಒಂದು ವರ್ಷದಲ್ಲಿ.
ಹ್ಮ್ ಹ್ಮ್
ಹ್ಮ್ ಬಾಗ್ಲು ಬಾಗಿಲಿಗೆ ಹಾಕಿರೋ ಲಾಕ್ಗಳು ಒಂದು ಹತ್ತು ಲಾಕ್ಗಳು ಮುರಿದು ಬಿಸಾಕಿದ್ದಾರೆ. ಬಾಗಿಲು ಮುರಿತಾರೆ, ಕಿಟಕಿ ಏನಂದ್ರೆ ಹಾಳು ಮಾಡ್ತಾರೆ ಮೇಡಮ್.
ಅದೇ ಕಾಣದ ಕೈಗಳಿಂದ ಈ ತರ ಎಲ್ಲ ಆಗ್ತಾ ಇದೆ. ಆದ್ರೂ ಸಹ ಒಂದ್ ಒಳ್ಳೆ ರೀತಿಯಲ್ಲಿ ಕ್ರಮ ಕೈಗೊಳ್ತಾ ಇಲ್ಲ. ಆ ಒಂದಷ್ಟು ಮೂಲಭೂತ ಸೌಕರ್ಯಗಳು ಅಲ್ಲಿ ಮಕ್ಕಳು ಹೇಗೆ ಪಾಠ ಕೇಳ್ತಾ ಇದ್ದಾರೆ ಹಾಗಾದ್ರೆ?
ಅದೇ ಮೇಡಮ್, ಈಗ ಅದೇ ಬಿಲ್ಡಿಂಗ್ ಅಲ್ಲಿ ಹಂಗೆ ಇದು ಕೂರ್ಸ್ಬಿಟ್ಟು ಪಾಠ ಮಾಡ್ತಿದ್ವಿ. ಮಳೆ ಬಂತು ಅಂದ್ರೆ ಸಾಕು, ಎಲ್ಲ ಆ, ಎದುರುಗಡೆ ಇದ್ರಲ್ಲಿ ಎಲ್ಲೆಲ್ಲಿ ಒಣ ಇರುತ್ತೆ ಅಲ್ಲಿ ಕೂರ್ಸ್ಬಿಟ್ಟು ಪಾಠ ಮಾಡ್ತಿದ್ದೀವಿ ಮೇಡಮ್.
ಧನ್ಯವಾದಗಳು ಸರ್ ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ.
Madam thank you.
ನ್ಯೂಸ್ ಜೊತೆ ಮಾತ್ Edens News ಇಂದ ಕಾಲ್ ಮಾಡ್ತಿರೋದು. ಇಲ್ಲಿ ಮಂಗಲಗಿ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಪರಿಸ್ಥಿತಿ ಆ ಒಂಥರ ಏನು ಮಳೆ ಬರ್ತಾ ಇದ್ರು ಮಳೆಯಲ್ಲಿ ಮಕ್ಕಳು ಕುತ್ಕೊಂಡು ಪಾಠವನ್ನ ಕೇಳುವಂತ ಪರಿಸ್ಥಿತಿ ಬರ್ತಾ ಇದೆ. ಇದು ನಿಮ್ಮ ಗಮನಕ್ಕೆ ಇನ್ನು ಬಂದಿಲ್ವಾ?
ಕೇಳಿಸ್ತಾ ಇಲ್ಲ, ಅದೇ ಧ್ವನಿ ತುಂಬಾ ಬ್ರೇಕ್ ಆಗ್ತಾ ಇದೆ.
ಸರ್, ನನ್ನ ಧ್ವನಿ ಇವಾಗ ಕೇಳಿಸ್ತಿದ್ಯಾ ನಿಮ್ಗೆ? ಧ್ವನಿ ಕೇಳಿಸ್ತಾ ಇಲ್ಲ ಅನ್ನೋ ಒಂದು ಕಾರಣವನ್ನ ಕೊಟ್ಟು ಕರೆಯನ್ನ ಕಟ್ ಮಾಡಿರುವಂತದ್ದು. ಧ್ವನಿ ಕೇಳಿಸ್ತಾ ಇಲ್ಲ ಅಂತ ಹೇಳಿ ಆ ಏನೋ ಒಂದು ಕಾರಣ ಕೊಟ್ಟು ಅವರು ಆ ಕಾಲ್ ಕಟ್ ಮಾಡಿರುವಂತದ್ದು. ಅಲ್ಲ, ಇಷ್ಟೊಂದು ಉಡಾಫೆ ಯಾಕೆ ಇವರಿಗೆ ತಿಳಿತಾ ಇಲ್ಲ? ಇಷ್ಟೊಂದು ಜನರು, ಆ ಜನರ ಮಕ್ಕಳ ಜೀವನ ಅಯೋಮಯ ಆಗ್ತಾ ಇದೆ. ಸರ್ಕಾರಿ ಪ್ರೌಢಶಾಲೆಯ ಆ ಸ್ಥಿತಿ ನಿಜಕ್ಕೂ ಹೇಳತೀರದಂತಾಗ್ತಾ ಇರುವಂತದ್ದು. ಆದ್ರೂ ಸಹ ಅಧಿಕಾರಿಗಳು ಈ ತರ, ಅದು ಒಬ್ಬ ಡಿ ಡಿ ಪಿ I ಆಗಿ ಈ ತರ ಒಂದು ಉಡಾಫೆತನವನ್ನ ತೋರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಏನ್ ಆಗ್ತಾ ಇದೆ ಅಲ್ಲಿ? ಆಡಳಿತ ಮಂಡಳಿ ಏನ್ ಮಾಡ್ತಾ ಇದೆ? ಶಿಕ್ಷಣ ಇಲಾಖೆ ಏನ್ ಮಾಡ್ತಾ ಇದೆ? ನಿಜವಾಗ್ಲೂ ನಮ್ಗೆ ತಿಳಿತಾ ಇಲ್ಲ.
ಸದ್ಯಕ್ಕೆ ನಿಮ್ಗೆ ಏನ್ ಸಮಸ್ಯೆ ಅದ?
ಎಸ್, ಹಾಗಾದ್ರೆ ಏನು ಆ ಒಂದು ಶಾಲೆಯಲ್ಲಿ ಆ ವಿದ್ಯಾರ್ಥಿಗಳನ್ನ ಸೇರಿಸುವಂತ ಒಬ್ಬ ಪೋಷಕರು ನಮ್ಮ ಆ, ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ, ಆ ಮಕ್ಬೂಲ್ ಪಾಷ ಅಂತ. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಎಸ್, ಮಕ್ಬೂಲ್ ಪಾಷ ಅವರೇ, ಏನು ಒಂದು ಈ ವಿದ್ಯಾರ್ಥಿಗಳು ಅಂದ್ರೆ ಇದ್ರಲ್ಲಿ ನಿಮ್ಮ ಒಬ್ಬ ಮಗ ಅಥವಾ ಮಗಳು ಕೂಡ ಓದ್ತಾ ಇರ್ತಾರೆ, ಏನು ಕಷ್ಟ ಆಗ್ತಾ ಇದೆ ಅಲ್ಲಿ?
ಕಷ್ಟ ಏನಿಲ್ಲ ಮೇಡಮ್ ಅವ್ರೆ, ಇಲ್ಲಿ ಏನಾಗಿದೆ ಅಂದ್ರ ಮಳಿ ಬರ್ತಾ ಇದೆ, ಬಿಲ್ಡಿಂಗ್ ಅಲ್ಲಿ ನೀರ್ ಸೋರ್ತಾ ಇದೆ.
ಹ್ಮ್ ಹ್ಮ್
ಬಹಳ ಗಂಭೀರ ಪರಿಸ್ಥಿತಿ ಇದೆ. ಒಂಬತ್ತನೆಗೆ ನಲ್ವತ್ತೈದು ಹುಡುಗರು ಹುಡುಗರು ಇದ್ದಾರ.
ಹ್ಮ್ ಹ್ಮ್ ಹ್ಮ್
ಅದು ಯಾವಾಗ ಬೀಳುತ್ತೆ ಗೊತ್ತಾಗ್ತಾ ಇಲ್ಲ. ಬಹಳ ದೊಡ್ಡ ಪ- ಸಮಸ್ಯೆ ಇದೆ. ಅದು ಏನಾರ ಮಾಡಿ ಅದಕ್ಕೂ ಡೆಮೊಲೇಷನ್ ಮಾಡಿ ಅದು ಹೊಸದು ಮಾಡ್ಕೊಟ್ರೆ ಹುಡುಗರು ಅನುಕೂಲ ಆಗ್ತದೆ.
ಹ್ಮ್ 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 ಅಲ್ಲ, ಇಷ್ಟೆಲ್ಲ ಮನವಿ ಸಹ ಮಾಡಿದ್ರು ಅಲ್ಲಿ ಶಿಕ್ಷಣ ಅಧಿಕಾರಿಗಳು ಒಬ್ರು ಸಹ ಆ ಕಡೆ ಕ್ಯಾರೆ ಅಂತ ಇಲ್ಲ.
ಯಾವ
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಯಾವ ಶಿಕ್ಷಣಾಧಿಕಾರಿನೂ ಕೂಡ ಬಂದು ಭೇಟಿ ಆಗಿಲ್ಲ ಮೇಡಮ್.
ಹ್ಮ್ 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 ಅದೇ ಈ ಒಂದು ನಡೆಗೆ, ಈ ಒಂದು ಅವ್ರ ಬೇಜವಾಬ್ದಾರಿತನಕ್ಕೆ ನೀವು ಏನಂತ ಹೇಳ್ತೀರಾ? ಏನಂತ ನಮ್ಮ Edens News ಮೂಲಕ ಏನಂತ ಕರೆ ಕೊಡ್ತೀರಾ ಅವ್ರಿಗೆ?
ಏನಿಲ್ಲ, ಅದು ಏನಾದ್ರು ಸರಿಪಡಿಸ್ಬೇಕು, ಹುಡುಗರಿಗೆ ಅನುಕೂಲ ಆಗ್ಬೇಕು, ವಿದ್ಯಾಭ್ಯಾಸಕ್ಕೆ ಒಳ್ಳೇದಾಗ್ಬೇಕು ಅಂತ ನಮ್ ಕೆಲ್ಸ ನಮ್ ಕೆಲಸ ಇದೆ.
ಹ್ಮ್ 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 ಆಯ್ತಾ, ನೀವು ಕೂಡ ಪೋಷಕರಿದ್ದೀರಿ, ನಿಮ್ಮ ಮಕ್ಕಳು ಸಹ ಅಲ್ಲಿ ಓದ್ತಾ ಇದ್ದಾರೆ.
ಹೇಳಕ್ ಬಯಸ್ತಾರೆ.
ಆ ಅವ್ರು ಏನಂತ ಹೇಳ್ತಾರೆ?
ಹ್ಮ್.
ಈ ತರ ನಮ್ಗೆ ಇಷ್ಟೊಂದು ಕಷ್ಟ ಆಗ್ತಿದೆ ಅಂತ ಏನಂತ ಹೇಳ್ತಾರೆ ನಿಮ್ಮ ಹತ್ರ?
ಕಷ್ಟ ಇಲ್ಲ, ಅವ್ರಿಗೆ ಒಳಗ್ ಕೂಡ್ಲಕ್ ಭಯ ಆಗ್ತಾ ಇದೆ, ಯಾವಾಗ ಬೀಳುತ್ತೆ ಗೊತ್ತಾಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಬರ್ಲಾಕ್ ಹೋಗ್ಲಾಕ್ನು ತ್ರಾಸ ಇದೆ, ದಾರಿನೂ ಇಲ್ಲ. ಹಾ, ಬಹಳ ದೊಡ್ಡ ಸಮಸ್ಯೆ ಇದೆ ಅದು.
ಹ್ಮ್
ಹಾ,
ಹ್ಮ್ ಹ್ಮ್
ಯಾಕಂದ್ರೆ ಒಳಗ್ ಹುಡುಗ ಶಿಕ್ಷಕರಿಗೂ ಭಯ ಆಗ್ತಾ ಇದೆ, ಹುಡುಗರಿಗೂ ಭಯ ಆಗ್ತಾ ಇದೆ. ಅದಕ್ಕೆ ಬಿಟ್ಟು ಬೇರೆ ಬಿಲ್ಡಿಂಗ್ ಇಲ್ಲಿ ಕೂಡ್ಸ್ಲಾಕ ಎಲ್ಲ ಬಿಲ್ಡಿಂಗ್ ನೀರ್ ಸೋರ್ತಾ ಇದೆ.
ಹ್ಮ್ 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 ಹ್ಮ್
ಬಹಳ ದೊಡ್ಡ ಸಮಸ್ಯೆ ಇದೆ ಮೇಡಮ್ ಅವ್ರೆ.
ಎಸ್, ಹಾಗಾದ್ರೆ ನಿಮ್ಮ ಮಕ್ಕಳು ಈಗ ಹತ್ತನೇ ತರಗತಿ ಓದ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರ ಒಂದು ಜೀವನಕ್ಕೆ ನೀವು ಒಂದಷ್ಟು ಭವಿಷ್ಯವನ್ನ ಕಟ್ಕೊಂಡಿರ್ತೀರಾ. ಇವರು ಈ ತರ ಒಂದು ಉಡಾಫೆತನದಿಂದ ಅಲ್ಲಿ ಸರಿಯಾಗಿ ಓದದೇ ಇರೋ ತರನೋ ಅಥವಾ ಸರಿಯಾಗಿ ಪಾಠಗಳಾಗೋದಿಲ್ಲ, ಇದೆಲ್ಲ ನಮ್ಮ ಆ, ಮಕ್ಕಳ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ ಅಂತ ನೀವು ನಿಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದೀರಾ. ಆದ್ರೆ ಇದೆಲ್ಲ ಒಬ್ಬ ಅಧಿಕಾರಿಗೆ ಅರ್ಥ ಆಗ್ತಾ ಇಲ್ಲ. ಅದು ಒಬ್ಬ ಎಜುಕೇಟೆಡ್ ಅಧಿಕಾರಿಗಳಾಗಿ ಇವ್ರಿಗೆ ಇಷ್ಟೆಲ್ಲ ಒಂದು ಆ ಉಡಾಫೆತನವನ್ನ ತೋರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ, ಇದಕ್ಕೆ ಏನ್ ಹೇಳ್ತೀರಾ ಮುಕುಲ್ ಪಾಷ ಅವರೇ?
ಇಲ್ಲ, ಈಗ ಅಧಿಕಾರಿ ಅವ್ರದ್ದು ಕೆಲಸ ಇದೆ, ಅಧಿಕಾರಿಗಳು ಬರ್ಬೇಕು, ತನಿಖೆ ಮಾಡಬೇಕು, ನೋಡ್ಬೇಕು, ಅವ್ರ ಜವಾಬ್ದಾರಿ ಇದೆ.
ಹ್ಮ್ ಹ್ಮ್
ನಮ್ದು ಮಕ್ಕಳು ಹೆಂಗ್ ಇದೆಲ್ಲ ನಾವು ಪೋಷಕರು ಪಾಲಕರು ಇದ್ದೇವೆ, ನಮ್ದು ಹೆಂಗ್ ಜವಾಬ್ದಾರಿ ಇದೆ, ನಮ್ಮ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಹೆಂಗ್ ಓದ್ತಾ ಇದ್ದಾರೆ, ನಾವು ಬರ್ತಾ ಇದ್ದೇವೆ. ಅವ್ರು ಕೂಡ ಒಂದು ಅಧಿಕಾರಿ ಇದ್ದಾರೆ, ಅವ್ರಿಗೆ ಒಂದು ಸರ್ಕಾರ ಜವಾಬ್ದಾರಿ ಕೊಟ್ಟಿದೆ, ಅವ್ರು ಬರ್ಬೇಕು, ಬಂದು ನೋಡ್ಬೇಕು, ನೋಡಿ ಏನ್ ಸಮಸ್ಯೆ ಅದ ಬಗೆಹರಿಸಬೇಕು, ಅವ್ರ ಕೆಲಸ ಇದೆ.
ಹೌದು.
ಹ್ಮ್ ಅವ್ರು ನೋಡ್ತಾ ಇರ್ಬೇಕು.
ಹ್ಮ್ ಒಬ್ಬ ಪೋಷಕರಾಗಿ ಇಷ್ಟೆಲ್ಲ ತೊಂದರೆ ಆಗ್ತಾ ಇದೆ, ನಿಮ್ಮ ಒಂದು ಮುಂದಿನ ನಡೆ ಏನಿರುತ್ತೆ ಹಾಗಾದ್ರೆ ಇದ್ರ ಬಗ್ಗೆ?
ಕ್ಷೇತ್ರ ಶಿಕ್ಷಣ ನಡೆಯಿಲ್ಲ, ಅದು ಏನಿದೆ ಬಂದ್ ಅಧಿಕಾರಿಗಳನ್ನು ಬಂದು ಅದು ಪರಿಶೀಲಿಸ್ಬೇಕು, ನೋಡ್ಬೇಕು, ಅದು ಏನದ ಮುಂದಿನ ಕೆಲಸ ಮಾಡ್ಕೊಡ್ಬೇಕು ನಾವು.
ಹ್ಮ್ ಹ್ಮ್
ಅಂದ್ರೆ ಈಗ ನೋಡ್ತಾ ಇದ್ದೆ, ನೋಡೋ ಇನ್ನು ಮುಂದೆ ಅದೆಲ್ಲ ಅದು ಬೀಗ ಎಲ್ಲ ಹಾಕಿ ನಾವು ಹೋರಾಟ ಮಾಡ್ತಾ ಇದ್ದೇವೆ, ಮತ್ತೇನಿಲ್ಲ.
ಹ್ಮ್. ಎಸ್, ಧನ್ಯವಾದಗಳು ಮಕ್ಬೂಲ್ ಪಾಷಾ ಅವರೇ Edens News ಜೊತೆ ಮಾತನಾಡಿದ್ದಕ್ಕೆ.
ಓಕೆ.
ಎಸ್, ಏನು ಇದೀಗ ನೀವು ಕೇಳಿಸ್ಕೊಂಡ್ರೆ ಅಲ್ಲಿನ ಪೋಷಕರು ನಿಜವಾಗ್ಲೂ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ನಮ್ಮ ಮಗಳು ಆ ಮಗ ಹತ್ತನೇ ತರಗತಿಯಲ್ಲಿ ಓದ್ತಾ ಇರ್ತಾರೆ, ಅವರು ಮನೆಗೆ ಬಂದು ಹೇಳ್ತಾ ಇದ್ದಾರೆ, ಅಪ್ಪ ನನ್ ಕೈ ನಿಜವಾಗ್ಲೂ ಅಲ್ಲಿ ಪಾಠವನ್ನ ಕೇಳೋದಕ್ಕೆ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ ಅಂತ. ನಿಜವಾಗ್ಲೂ ಪೋಷಕರು ಮಕ್ಕಳ ಏನೋ ಆ ಶಾಲೆಗೆ ಹೋಗು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ನೋಡಿದ್ರೆ ಶಾಲೆಯ ಪರಿಸ್ಥಿತಿನೇ ಇವತ್ತೆಲ್ಲ ನಾಳೆ ಬಿದ್ದೋಗ ಒಂದು ರೀತಿಯಲ್ಲಿ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಶಿಕ್ಷಣ ಇಲಾಖೆಗೆ ಇದೊಂದು ಕಪ್ಪು ಚುಕ್ಕಿ ಆಗುವಂತ ಕೆಲಸ ಆಗ್ತಾ ಇರುವಂತದ್ದು. ನಿಮ್ಮ ಕೆಲಸವನ್ನ ನೀವು ಕರೆಕ್ಟ್ ಆಗಿ ಮಾಡೋದಾದ್ರೆ ಇಲ್ಲಿ ಪೋಷಕರಾಗ್ಲಿ ಅಥವಾ ಮುಖ್ಯ ಶಿಕ್ಷಕರಾಗ್ಲಿ ಯಾಕ್ರಿ ಬಂದ್ ಕಂಪ್ಲೇಂಟ್ ಕೊಡ್ತಾರೆ? ಇಷ್ಟೆಲ್ಲ ನಿಮ್ಮ ಕಣ್ಣು ಕಾಣಿಸ್ತಾ ಇಲ್ವಾ? ಅಥವಾ ಕಣ್ಣು ಕಾಣಿಸಿದ್ರು ನೀವು ನನಗೂ ಇದಕ್ಕೂ ಸಂಬಂಧ ಇಲ್ಲ, ಅಯ್ಯೋ ಆಗಿದ್ದಾದ್ರೂ ಬಿಡು, ಅದನ್ನ ಯಾರು ಕೇಳ್ತಾರೆ, ನಮ್ಮನ್ನ ಯಾರು ಬಂದು ಪ್ರಶ್ನೆ ಮಾಡೋರಿಲ್ಲ ಅಂತ ನೀವೇನಾದ್ರೂ ಈ ತರ ಮಾಡ್ತಾ ಇದ್ರೆ ನಿಜವಾಗ್ಲೂ ಅದನ್ನ ನೀವು ತಲೆಯಿಂದ ತೆಗ್ದಾಕಿ. ಯಾಕಂದ್ರೆ ಎಲ್ಲ ಎಲ್ಲಾ ಒಂದು ವಿಚಾರದಲ್ಲೂ ಅಡ್ಜಸ್ಟ್ಮೆಂಟ್ ಇರುತ್ತೆ, ಆದ್ರೆ ಭವಿಷ್ಯದ ಒಂದು ವಿಚಾರದಲ್ಲಿ ಯಾರು ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳೋದಿಲ್ಲ. ಅದ್ರಲ್ಲೂ ಎಜುಕೇಶನ್ ವಿಚಾರದಲ್ಲಿ ಯಾರು ಅಡ್ಜಸ್ಟ್ ಮಾಡ್ಕೋತಾರೆ? ನೀವೊಂದು ಯೋಚನೆನಾದ್ರು ಮಾಡಿದ್ರೆ ಇಷ್ಟೆಲ್ಲ ಕಷ್ಟ ಆಗ್ತಾ ಇದೆ, ನಾವೊಂದು ಅವರಿಗೆ ಏನೋ ಸೌಲಭ್ಯವನ್ನ ಕೊಡಿಸ್ಬೇಕು ಅಂತ ನೀವೇನಾದ್ರೂ ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ ಕೂತಿದ್ದೀರಾ? ನಿಜವಾಗ್ಲೂ ತಿಳಿತಾ ಇಲ್ಲ. Edens News ಮನವಿ ಮಾಡ್ತಾ ಇರುವಂತದ್ದು, ಅಲ್ಲಿ ಒಂದು ಪಾಠವನ್ನ ಮಾಡೋದಕ್ಕಾದ್ರೂ ಮಕ್ಕಳ ಭವಿಷ್ಯಕ್ಕಾದ್ರೂ ನೀವೊಂದು ಆ ಆ ಏಣಿ ಆಗ್ಬೇಕು ಹೊರತು ಅದನ್ನ ಕೆಡುವಕ್ಕೆ ನೀವು ಒಂದು ದಾರಿಯನ್ನ ಮಾಡ್ಕೊಡ್ಬಿಡಿ. ದಯವಿಟ್ಟು ಅಲ್ಲಿ ಹೋಗಿ ಏನ್ ಆಗ್ತಾ ಇದೆ ಒಂದಷ್ಟು ಪರಿಶೀಲನೆಯನ್ನ ಮಾಡಿ ಆ ಮಕ್ಕಳು ಮುಂದಿನ ಜೀವನದಲ್ಲಿ ಉಜ್ವಲವಾದ ಭವಿಷ್ಯವನ್ನ ಕಟ್ಕೊಳ್ಳೋದಕ್ಕೋಸ್ಕರ ನೀವು ಒಂದು ನಾಂದಿ ಆಡಿ ಅಷ್ಟೇ. Edens News ಜೊತೆ ಆ ಏನು ಇಷ್ಟೊತ್ತನಕ ಪೋಷಕರು, ಮುಖ್ಯ ಶಿಕ್ಷಕರೆಲ್ಲ ಮಾತನಾಡಿದ್ದಾರೆ.
ನಾನು ಜಗನ್ನಾಥ್ ಸರ್, ಶಿಕ್ಷಕ ಕೆಲಸ ಮಾಡ್ತಾ ಇದ್ದೇನೆ. ಸೊ ಇಲ್ಲಿ ಬಹಳಷ್ಟು ಜನ ಸರ್, ಬಹಳ ದಿವಸದಿಂದ ಲಾಸ್ಟ್ ಇಯರ್ ಇಂದನೂ ಪ್ರಾಬ್ಲಮ್ಸ್ ಹೇಳ್ತಾ ಇದೀವಿ ನಾವು. ನಮ್ ದೊಡ್ಡ ಸರ್ ಇದ್ರು ಸರ್, ಬಿ ಆಗಿ ಹೋಗಿದ್ದಾರೆ ಅವರು. ಸೊ ಅವ್ರು ಬಹಳ ಇದ್ರ ಸಲ ಹೋರಾಟ ಮಾಡಿದ್ವಿ ನಾವು. ಹೇಳಿದ್ವಿ, ಪಂಚಾಯತ್ನವ್ರಿಗೆ ಹೇಳಿದ್ವಿ, ನಾವು ಒಂದ್ ವೇಳೆ ಇದನ್ನ ಮಾಡ್ಲಿಲ್ಲ ಅಂತಂದ್ರೆ ನಾವು ಎನ್ ಎಚ್ ನೈನ್ ಬಂದ್ ಮಾಡ್ತೀವಿ, ನ್ಯಾಷನಲ್ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರು. ಯಾರು ಕೇಳ್ತಾ ಇಲ್ಲ. ಸೊ ಮೊನ್ನೆ ಬರುವಾಗ ನಮ್ದು ಇಬ್ರು ಹುಡುಗರು ಬಿದ್ಕೊಂಡ್ ಬಂದಿದ್ರು ಸರ್. ಮತ್ತೆ ಅವ್ರಿಗೆ ವಾಪಸ್ ಹೋಗಿ ಗಾಡಿ ಮೇಲೆ ಬಿಟ್ಟು ಅವ್ರಿಗೆ ಸ್ನಾನ ಮಾಡ್ಕೊಂಡು ಮತ್ತೆ ವಾಪಸ್ ಬಂದ್ರು. ಈ ಒಂದು ನಮ್ ಕನ್ನಡ ಮೇಡಮ್ ಅಲ್ಲಿಂದ ಊರಿಂದನೇ ಬರ್ತಾರೆ, ಅವರು ಕೂಡ ಅಲ್ಲಿ ಬಿದ್ದಿದ್ದಾರೆ ಸರ್. ಅವ್ರಿಗೂ ಮಾರಿಗೆ ಕಾಲಿಗೆ ನೋವಾಗಿತ್ತು, ಹಾಸ್ಪಿಟಲ್ ಹೋಗಿದ್ದಾರೆ.
ಆ, ಬರ್ಬೇಕಾದ್ರೆ ತೊಂದರೆ ಇಲ್ಲ ಸರ್, ಬಂದ್ ನಡೆಯುವ ದಾರಿ ಇದ್ರು ಓಕೆ, ಆದ್ರೆ ಆದ್ರೆ ಆ ದಾರಿ ಹೋಗೋ ಬಂತದಲ್ಲಿ ಆ ಕಡೆ ಈ ಕಡೆ ಬೈರ್ದಸೆ ಮಾಡ್ತಾರೆ, ಹೊಲ್ಸ್ ಮಾಡ್ತಾರೆ. ಅದನ್ನ ಅಂತದ್ರಲ್ಲಿ ನಮ್ಮ ಮಕ್ಕಳು ಚೆನ್ನಾಗಿ ಸ್ಕೂಲಿಗೆ ಬರ್ಬೇಕಾದ್ರೆ ಬರೋ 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 ಹೊತ್ನಲ್ಲಿ ಅದನ್ನೆಲ್ಲ ಹೊಲಸ್ ನೋಡ್ಕೊಂಡ್ ಬರ್ಬೇಕಾಗತ್ತೆ ಪರಿಸ್ಥಿತಿ ಆಗಿದೆ ಸರ್. ಅದಕ್ಕೋಸ್ಕರ ಕೆಲವೊಂದು ಹುಡುಗರು ಏನ್ ಮಾಡ್ತಾ ಇದೆ ಸರ್, ಈ ಕಡೆಯಿಂದ ಬರ್ಬೇಕಾದ್ರೆ ಮೂರ್ ಕಿಲೋಮೀಟರ್ ನಡ್ಕೊಂಡ್ ಬರ್ಬೇಕು ಮಳೆಯಲ್ಲಿ, ಅದು ಮಳೆಯಲ್ಲಿ ನಾವು ನೆನ್ಕೊಂಡ್ ಬರ್ಬೇಕು. ಸೊ ಅದು ಜ್ವರ ಬರ್ಬೇಕು. ಸೊ ಹೀಗೆ ಹೀಗೆ ಈಗಾಗಲೇ ಕಾಯಿಲೆಗಳು ಬಹಳ ಜಾಸ್ತಿ ಆಗ್ತದೆ. ಈ ತರ ಬಹಳ ತೊಂದರೆ ಆಗ್ತದೆ ಮಕ್ಕಳಿಗೆ ಸರ್. ಸೊ ದಯವಿಟ್ಟು ನಾವೆಲ್ಲ ಅಧಿಕಾರಿಗಳ ಗಮನಕ್ಕೆ ಈಗಾಗಲೇ ತಂದಿದ್ದೇವೆ, ಪಂಚಾಯತಿಗೂ ಹೋಗಿ ಬಂದಿದ್ದೇವೆ. ಆಮೇಲೆ ಮೇಲಧಿಕಾರಿಗಳಂತೂ ನಮ್ ಸರ್ ಅವರು ಲಾಸ್ಟ್ ಡೇ ಬಿಫೋರ್ ಸರ್ ಅವರು ಈಗಲೂ ಕೊಟ್ಟಿದ್ದಾರೆ, ದೊಡ್ಡ ಸರ್ ಅವರು ಬಹಳ ಸಲ ಅದನ್ನ ಮನವಿ ಮಾಡ್ಕೊಂಡಿದ್ದಾರೆ. ಆದ್ರೂ ಅದ್ರ ಬಗ್ಗೆ ಯಾರು ತೋರ್ತಾ ಇಲ್ಲ ಸರ್. ಅದನ್ನ ಸ್ವಲ್ಪ ಆದಷ್ಟು ಆ, ಇಲ್ಲಿರ್ತಕ್ಕಂಥ ಬಡ ಮಕ್ಕಳು ಕೆಲಸ ಮಾಡ್ತಾವೆ, ಮತ್ತೆ ಕೂಲಿ ಕಾರ್ಮಿಕರ ಮಕ್ಕಳದವು, ಆ ಮಕ್ಕಳಿಗೆ ಒಂಚೂರು ಹೆಲ್ಪ್ ಮಾಡ್ಕೊಂಡ್ರೆ ಮುಂದೆ ಇಲ್ಲಿ ಏನೋ ಏನೇನೋ ಆಗ್ತಕ್ಕಂಥ ವಿದ್ಯಾರ್ಥಿಗಳಿಲ್ಲ ಅದಾರೆ ಸರ್. ಅವ್ರಿಗೆ ಅನುಕೂಲ ಮೂಲ ಸೌಕರ್ಯಗಳು ಮಾಡ್ಕೊಡ್ಬೇಕು. ಹಾಗೆ ನೀರು ಕೂಡ ಇಲ್ಲ ಸರ್. ನಮ್ಮಲ್ಲಿ ಇರ್ತಕ್ಕಂಥ ಒಂದು ಬೋರ್ವೆಲ್ ಇದೆ, ಯಾವಾಗಾದ್ರೂ ಕೆಟ್ಟೋದ್ರೆ ನೀರ್ ಸಿಗ್ತಾ ಇಲ್ಲ, ಕರೆಂಟ್ ಇರ್ಲಿಲ್ಲ ಅಥವಾ ಬೋರ್ವೆಲ್ ಏನೋ ರಿಪೇರಿ ಬಂತು ಅಂತಂದ್ರೆ ಕುಡಿಯಕ್ ನೀರು ಇಲ್ಲ. ಸೊ ಇದ್ರ ಬಗ್ಗೆನೂ ಬಹಳ ಸಲ ನಾವು ಪಿ ಡಿ ಅವ್ರಿಗೂ ಮನವಿ ಮಾಡಿದ್ದೀವಿ, ಅಧ್ಯಕ್ಷರಿಗೂ ಮನವಿ ಮಾಡಿದ್ದೀವಿ. ಸೊ ಆದ್ರೆ ಮನವಿ ಕೇಳ್ತಾರೆ, ಮಾಡೋಣ ಅಂತಾರೆ, ಆ ಆಯ್ತು ಹೇಳ್ದಂಗೆ ಒಟ್ಟು ಆಗ್ತಾ ಇಲ್ಲ. ಹೋದ್ ವರ್ಷದಿಂದ ಮಾಡ್ತಾ ಇದ್ದಾವ. ಸೊ ಲಾಸ್ಟ್ ಟೈಮ್ ಒಂದ್ ಕೊಟ್ಟಿದ್ರು, ಅದನ್ನ ಕಟ್ ಮಾಡೋರೆ ಸರ್. ಸೊ ನಳದ ವ್ಯವಸ್ಥೆ ಆಗ್ಬೇಕು. ಸೊ ಮೂಲ ಸೌಕರ್ಯಗಳು. ಆಮೇಲೆ ಸ್ಕೂಲಲ್ಲಿ ನೋಡಿದ್ರೆ ಕ್ಲಾಸ್ ರೂಮ್ ಅಲ್ಲಿ ಬಂದ್ರೆ ನೀರ್ ಸೋರ್ತಾ ಇರ್ತದೆ ಸರ್. ಮೇಲೆ ಮಳೆ ಬಂದ್ರೆ ಸಾಕು ಮ್- ನೀರ್ ಸೋರ್ತಾ ಇರತ್ತೆ ಮೇಲೆ. ಅಕ್ಕಿ ಅಕ್ಕಿ ಬರ್ತಾವಂತ.
ಹಾ ಬರ್ತಾವಂತ.
ಎಷ್ಟೇನು ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಮಂಗಲಗಿ ಶಾಲೆಯ ಒಂದು ಸರ್ಕಾರಿ ಪ್ರೌಢಶಾಲೆಯ ದುಸ್ಥಿತಿ ಬಗ್ಗೆ ಆ ಒಂದಷ್ಟು ಅಲ್ಲಿನ ಅಧಿಕಾರಿಗಳಿಗೆ ಮೇ ಬಿ ಇದ್ರ ಬಗ್ಗೆ ತಿಳಿದೋ ತಿಳಿದಿಲ್ಲ, ಗೊತ್ತೋ ಗೊತ್ತಿಲ್ವೋ, ನಿಜ ಗೊತ್ತಿದ್ದೆ ಗೊತ್ತಿದ್ದು ಸಹ ಇವರು ಒಂದು ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದಾರೆ ಅಂತ ಹೇಳಿ ಇದಷ್ಟು ನಾವು ಒಂದು ಮನವರಿಕೆ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇದೀಗ ನಾವು ಡಿ ಡಿ ಪಿ ಐ ಮತ್ತೆ ಬಿಇಒಗೂ ಸಹ ಒಂದು ಕರೆಯನ್ನ ಮಾಡಿದ್ರೆ ಆ ಏನು ಡಿ ಡಿ ಪಿ ಐ ಮೊದಲು ಕರೆಯನ್ನ ಸ್ವೀಕಾರ ಮಾಡಿ ನನಗೇನು ಕೇಳಿಸ್ತಾ ಇಲ್ಲ ಅನ್ನೋ ಒಂದು ಕಾರಣವನ್ನ ಕೊಟ್ಟು ಇದೀಗ ಫೋನ್ ಅನ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಆದ್ರೆ ಬಿಇಒ ಫೋನ್ ಅನ್ನೇ ತೆಗಿತಾ ಇಲ್ಲ. ಅಲ್ಲ, ಅಧಿಕಾರಿಗಳಾಗಿ ಇಷ್ಟೊಂದು ಉಡಾಫೆ ಆದ್ರೆ ಹೇಗೆ? ಅದು ಶಿಕ್ಷಣ ಇಲಾಖೆಗೆ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ನಿಜಕ್ಕೂ ಇಷ್ಟೊಂದು ಬೇಜವಾಬ್ದಾರಿತನವನ್ನ ತೋರ್ಸಿದ್ರೆ ಮುಂದಿನ ಮಕ್ಕಳ ಭವಿಷ್ಯ ಏನಾಗ್ಬೋದು? ಇವರೆಲ್ಲ ಒಂದ್ ಸ್ವಲ್ಪನಾದ್ರು ಯೋಚನೆ ಮಾಡಿದ್ದಾರಾ? ಇವರ ಮಕ್ಕಳ ವಿಷಯದಲ್ಲಿ ಇವ್ರು ಇದೇ ತರ ಉಡಾಫೆಯನ್ನ ತೋರಿಸ್ತಾರಾ? ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಬೇರೆಯವ್ರ ಮಕ್ಕಳು ಅಂತ ಅಂದ್ರೆ ಯಾಕೆ ಇಷ್ಟೊಂದು ಉಡಾಫೆ ತೋರಿಸ್ತಾ ಇದ್ದಾರೆ? ಸರ್ಕಾರಿ ಪ್ರೌಢಶಾಲೆಯ ಒಂದು ಪರಿಸ್ಥಿತಿಯನ್ನ ಇವರು ಎಷ್ಟರ ಮಟ್ಟಿಗೆ ಆ ಯುಟಿಲೈಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅಲ್ಲಿ ಒಂದು ಆ ಏನು ಓದ್ತಾ ಇರುವಂತ ಮಕ್ಕಳ ಭವಿಷ್ಯವನ್ನ ಇವರು ಹಾಳು ಮಾಡ್ತಾ ಇರೋದಂತೂ ಖಂಡಿತವಾಗಿ ಹೌದು. ಎರಡು ವರ್ಷದಿಂದ ಸೋರ್ತಾ ಇರುವಂತ ಶಾಲಾ ಕಟ್ಟಡದ ಬಗ್ಗೆ ಶಿಕ್ಷಣ ಇಲಾಖೆಗೆ ಎಷ್ಟೇ ಮನವಿ ಮಾಡಿದ್ರು, ಗ್ರಾಮ ಪಂಚಾಯಿತಿ ಗಮನಕ್ಕೆ ತಂದ್ರೂ ಸಹ ಪ್ರಯೋಜನವನ್ನ ಆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳ ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡದೆ ಇದ್ರೆ ಇವರೆಂತ ಅಧಿಕಾರಿಗಳು? ಇವರು ಏನ್ ಮಾಡ್ತಾ ಇದ್ದಾರೆ? ಅಧಿಕಾರಿಗಳ ಒಂದು ನಿಜಕ್ಕೂ ಇವರು ಅಧಿಕಾರಿಗಳ ಅನ್ನೋ ಒಂದು ಆ ಏನು ಜವಾಬ್ದಾರಿಯುತ ಪೋಸ್ಟ್ಗೆ ಇವರು ಅನ್ಫಿಟ್ ಅಂತಾನೆ ಅವರು ಒಂದಷ್ಟು ಭರವಸೆಗಳನ್ನ ಇಟ್ಕೊಂಡಿರ್ತಾರೆ ಜನರು ನಿಮ್ಮ ಮೇಲೆ. ನಮ್ಮ ಮಕ್ಕಳನ್ನ ನಾವು ಈ ತರ ಓದಿಸ್ಬೇಕು, ಈ ತರ ಒಂದು ಎಜುಕೇಟೆಡ್ ಮಾಡ್ಬೇಕು, ನಮ್ಮ ಮಕ್ಕಳು ನಾವು ಈಗ ಏನ್ ಕಷ್ಟ ಪಡ್ತಾ ಇದ್ವಿ ಅದನ್ನೆಲ್ಲ ಪಡ್ಬಾರ್ದು, ನನ್ನ ಮಗ ಎಸ್ ಎಸ್ ಎಲ್ ಸಿಲಿ ತುಂಬಾ ರ್ಯಾಂಕ್ ತಗೋಬೇಕು, ಇಷ್ಟೆಲ್ಲ ಆಸೆಗಳನ್ನ ಇಟ್ಕೊಂಡಿದ ಇಟ್ಕೊಳ್ತಾ ಇದ್ದಾರೆ. ಆದ್ರೆ ನೀವು ಇದಕ್ಕೆಲ್ಲ ತಣ್ಣೀರೆಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಮನಸ್ಥಿತಿಗೆ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಕೇಳೋದಕ್ಕೆ ಹೋದ್ರೆ ಮಕ್ಕಳು ಆ ಇವಾಗ ಬಿದ್ದೋಗುತ್ತೋ ಅವಾಗ ಬಿದ್ದೋಗುತ್ತೋ ಅನ್ನೋ ಒಂದು ಭಯದಲ್ಲಿ ಕೂತ್ಕೊಳ್ತಾ ಇದ್ದಾರೆ. ಏನೋ ಏನೋ ಶಾಲೆಯ ವರಾಂಡದಲ್ಲಿ ಅವರು ಪಾಠವನ್ನ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನ್ ಅರ್ಥ? ಸರ್ಕಾರಿ ಪ್ರೌಢಶಾಲೆಗೆ ಇನ್ನೂ ಅನುದಾನ ಬಂದಿಲ್ಲ ಅಂತ ನೀವೊಂದು ರೀಸನ್ ಕೊಡ್ತಾ ಇದ್ದೀರಲ್ಲ, ಯಾಕೆ ಬರ್ತಾ ಇಲ್ಲ ಅನುದಾನ? ಏನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಅನುದಾನ ಬರೋ ಮಟ್ಟಿಗೆ ನೀವು ಕೆಲಸ ಮಾಡ್ಬೇಕು. ನಿಮ್ಮ ಕರ್ತವ್ಯದಲ್ಲಿ ಇಷ್ಟೊಂದು ಲೋಪ ಎದ್ದು ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಆ ನೀವ್ ಏನ್ ಏನ್ ಕೆಲಸ ಮಾಡ್ತಾ ಇದ್ದೀರಾ ಅಲ್ಲಿ? ಏನ್ ಕೆಲ್ಸ ಮಾಡ್ತಾ ಇದ್ದೀರಾ ಅಂತ ನಾವು ಹೇಳಿದ್ರೆ ನಾವು ಸುಮ್ನೆ ಆಗ್ತೀವಿ. ಆದ್ರೆ ನಿಮ್ಮ ಕೆಲಸ ಕಣ್ಣು ಮುಂದೆ ಎದ್ದು ಕಾಣಿಸ್ತಾ ಇರುವಂತದ್ದು, ಅಲ್ಲೆಲ್ಲ ಅಷ್ಟೊಂದು ಬಿರುಕು ಬಿಟ್ಕೊಳ್ತಾ ಇದೆ, ಮಕ್ಕಳು ಪಾಠವನ್ನ ಕೇಳ್ತಾ ಇಲ್ಲ, ಪೋಷಕರು ಬಂದು ನಾವು ಮುಂದೆ ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತೆಲ್ಲ ಒಂದಷ್ಟು ಆ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅಧಿಕಾರಿಗಳಾಗಿ ನಿಮ್ಮ ಒಂದು ಕೆಲಸ ವೈಖರಿಗೆ ನಿಜವಾಗ್ಲೂ ಇದು ಬೇಸರವನ್ನ ವ್ಯಕ್ತಪಡಿಸುವಂತ ಕೆಲಸ ಆಗಿರುತ್ತೆ.
ನನಗಿಂತ ಮುಂಚೆ ಟಿ ಆರ್ ದೊಡ್ಡೇ ಸರ್ ಅಂತ ನಮ್ಮ ಮುಖ್ಯ ಗುರುಗಳಿದ್ರು. ಅವರು ಕೂಡ ಎರಡ್ ಸಲ ಲೆಟರ್ ಕೊಟ್ಟಾರ. ನಾನು ಕೂಡ ಪಂಚಾಯತಿಗೆ ಈಗಾಗಲೇ ಜೂನ್ ದಿಂದ ಇಲ್ಲಿವರೆಗೆ ಮೂರ್ ಲೆಟರ್ ಕೊಟ್ಟಿದ್ದೀನಿ. ನಮ್ಮ ಕ್ಲಾಸ್ ರೂಮ್ಗಳು ಸೋರ್ತಾ ಇದಾವ, ಛತ್ತೆಲ್ಲ ಬಿರುಕ್ ಬಿಟ್ಟದ, ಜೊತೆಗೆ ಏನದ ತಾರ್ಸಿ ನೆಲ ಎಲ್ಲ ಏನದ ಇಂಬ್ಯಾಲೆನ್ಸ್ ಅದ ಸರ್. ಡೆಸ್ಕ್ ಗಳು ಹಾಕಿದ್ರೆ ಡೆಸ್ಕ್ ಗಳು ಸರಿಯಾಗಿ ನಿಂದ್ರಲ್ಲ. ಅದಕ್ಕೆ ಆ, ಮೇಲ್ಛಾವಣಿ ಮತ್ತು ಕೆಳಗಿಂದ ಎರಡನ್ನೂ ರಿಪೇರಿ ಮಾಡ್ಕೊಡ್ರಿ ಅಂತ ನಾವು ಪದೇ ಪದೇ ಕೇಳ್ತಾ ಇದೀವಿ ಪಂಚಾಯತಿಯವರಿಗೆ. ಪಂಚಾಯತಿಯವರು ಹೇಳ್ತಾರ ನಮ್ಮಲ್ಲಿ ಅನುದಾನ ಇಲ್ಲ, ನಾವ್ ಎಲ್ಲಿಂದ ಮಾಡ್ಕೊಡಾರಿ ಅಂತ. ನಾವು ಕ್ಲಾಸ್ ರೂಮ್ನಾಗ ಮಕ್ಕಳಿಗೆ ಪಾಠ ಮಾಡ್ತಾ ಇದ್ರೆ ಸಾಕು, ಮ್ಯಾಲಿಂದ ನೀರ್ ನಮ್ ತಲೆ ಮೇಲೆ ಬೀಳ್ತಾವ, ಮಕ್ಕಳ ತಲೆ ಮೇಲೆ ಬೀಳ್ತಾವ, ಬುಕ್ ಮೇಲೆ ಸಹಿತ ನೀರ್ ಬೀಳ್ತಾ ಇರ್ತಾವ ಸರ್.
ಈ ಕೊಠಡಿ ಬೇರೆ ಕಡೆ ಶಿಫ್ಟ್ ಮಾಡ್ಲಕ್ ಆಗಲ್ಲ ಸರ್?
ಸರ್ ಈಗ ರೂಮ್ ಇರೋದೇ ಎರಡ್ ರೂಮ್ ಅವ. ಒಳಗಡೆ ನಮ್ಮ ಪೆಂಟಗನ್ ಶೇಪ್ ಬಿಲ್ಡಿಂಗ್ ಅದ ಸರ್. ಆ ಬಿಲ್ಡಿಂಗ್ ನಾಗ ಕೂಡ ಮೂರ್ ರೂಮ್ ಆಲ್ರೆಡಿ ಡ್ಯಾಮೇಜ್ ಅವ ಸರ್. ಈಗ ಮೂರ್ ರೂಮ್ ನಾಗೆ ಒಂದ್ ಕ್ಲಾಸ್ ನಾಗೆ ಹತ್ತನೇ ತರಗತಿ ನಡೆಸ್ತೀವಿ, ಒಂದು ಕಂಪ್ಯೂಟರ್ ಲ್ಯಾಬ್ ಅದ, ಒಂದು ಆಫೀಸ್ ರೂಮ್ ಅದ, ಒಂದು ಸ್ಟಾಫ್ ರೂಮ್ ಅದ ಸರ್. ಅದಕ್ ಬಿಟ್ರೆ ಬೇರೆ ಯಾವ ರೂಮ್ ಇಲ್ಲ ಸರ್.
ಇದ್ರ ಬಗ್ಗೆದಾಗ ತಾವು ಗಮನಕ್ಕೆ ತಂದ್ರೆ ಪಂಚಾಯತ್
ಪಂಚಾಯತಿ ಗಮನಕ್ಕೆ ತಂದಿದ್ದೀವಿ ಸರ್. ಈಗಾಗಲೇ ನಮ್ಮ ಮೇಲಾಧಿಕಾರಿಗಳು ಡಿ ಡಿ ಪಿ ಅವರಿಗೆ ಲೆಟರ್ ಬರ್ದಿದ್ದೇವೆ, K K D B letter ಬರ್ದಿದ್ದೆವು. ಜಿಲ್ಲಾ ಪಂಚಾಯತಿಗೆ ನಮ್ ದೊಡ್ಡ ಸರ್ ಇದ್ದಾಗ ಅವ್ರು ಕೆ ಕೆ ಡಿ ಬಿಗೆ ಡಿ ಡಿ ಪಿ ಅವರಿಗೆಲ್ಲ ಲೆಟರ್ ಕೊಟ್ಟಾರ ಸರ್ ಅವರೆಲ್ಲ. ಆದ್ರೂ ಕೂಡ ಯಾವುದೇ ಕ್ರಮ ತಗೊಂಡಿಲ್ಲ. ಈಗ ಆಲ್ರೆಡಿ ಶೌಚಾಲಯ ಸಲುವಾಗಿ ನಮ್ಮ ಶಾಲೆಗೆ ಕನ್ವರ್ಜನ್ ಯೋಜನೆ ಅಡಿಯಲ್ಲಿ ಎರಡು ಲಕ್ಷ ರೂಪಾಯಿ ಬಂದದ. ಪಂಚಾಯತಿ ಅವರು ಮೂರ್ ಲಕ್ಷ ಹಾಕಿ ಅದು ಐದು ಲಕ್ಷದಲ್ಲಿ ಒಂದು ಶೌಚಾಲಯ ಕಟ್ಸ್ಕೊಡ್ಬೇಕು ಅಂತ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಜೆಟ್ ಬಂದ ಸರ್. ಅದು ಇಲ್ಲಿವರೆಗೆ ಅದ್ರದ್ದು ಶಂಕುಸ್ಥಾಪನೆನೂ ಇಲ್ಲ, ಅದು ಎಲ್ಲಿ ಒಂದು ಕಲ್ಲು ಎತ್ತಿಟ್ಟಿಲ್ಲ ಸರ್ ಅವ್ರು.
ಇದ್ರ ಬಗ್ಗೆ ನಿಮ್ದ ಇಲಾಖೆ ಗಮನಕ್ಕೆ ತಂದ್ರೆ?
ಇಲಾಖೆ ಗಮನಕ್ಕೂ ತಗೊಂಡ್ಬಂದಿವಿ ಸರ್. ಇಲಾಖೆ ಅದೇ ಲೆಟರ್ ಪಂಚಾಯತಿಗೆ ಬರೆದಂತ ಲೆಟರ್ ಕೂಡ ನಾವು ನಮ್ ಡಿ ಡಿ ಪಿ ಅವರಿಗೆ ಫಾಲೋ ಮಾಡಿದ್ವಿ ಸರ್.
ಮತ್ತೆ ಜಿಲ್ಲಾ ಪಂಚಾಯತ್ ಅಧಿಕಾರಿ ವರ್ಗ ಗಮನಕ್ಕೆ ತಂದ್ರೆ?
ಅವರಿಗೆ ಲೆಟರ್ ಅದೇ ಕಾಪಿ ಟು ಅವರಿಗೆ ಕಳ್ಸಿದೇವೆ ಸರ್. ಜಿಲ್ಲಾ ಪಂಚಾಯತಿ ಮತ್ತೆ ಡಿ ಡಿ ಪಿ ಅವರಿಗೆ ಕಳ್ಸಿದೇವೆ sir copy to.
Okay sir. ಹಾ, ಈ ಮಳೆದಿಂದ ಏನ್ ಪ್ರಾಬ್ಲಮ್ ಆಗ್ತದೆ?
ನಮ್ ಸಾಲಿ ಛತ್ ಬೀಳಕ್ ಆಗ್ಯದ್ರಿ, ಸಿಮೆಂಟ್ ರೀ ಎಲ್ಲಾ ಉದುರ್ಲತ್ತದ್ರಿ, ಮ್ಯಾಗಿಂದ ಹನಿ ಹನಿ ನೀರ್ ಕಳ್ಯತ್ತರಿ. ಮೇಡಮ್ ಅವ್ರ ಪಾಠ ಹೇಳತ್ತರಿ ಪಾಠ ಹೇಳತ್ತರಿ, ಮ್ಯಾಗ ಬುಕ್ಕಿನ ಮ್ಯಾಗ ರೀ ಎಲ್ಲಾ ಪರ್ಗಳ ಮೇಲೆ ಬೀಳತ್ತವ್ರಿ.
ಮತ್ತೆ ಇದಕ್ಕ ಬೇರೆ ಕಡೆ ಕ್ಲಾಸ್ ಇಲ್ಲ ಬಿಡ್.
ಇಲ್ಲ ರೀ, ಇದೇ ಕ್ಲಾಸ್ ಅದ ಸರ್. ಇದೇ ಕ್ಲಾಸ್ನಾಗ ಕುಂತ್ ಪಾಠ ಕೇಳ್ಬೇಕಾಯ್ತದ್ರಿ ಸರ್.
ಮತ್ತ ಮಳೆ ನೀರ್ ಬರ್ತಾವ ಹೊಂಟಾವ ಮ್ಯಾಲ?
ಹಾ ಸರ್. ಡೆಸ್ಕಿನ್ ತೆಳಗೆಲ್ಲ ಸರ್ ನೆಲ ಎಲ್ಲ ಒಳ ಹೋಗ್ಯದ್ರಿ, ಬ್ರೇಂಚ್ ತುಣುಕ್ಲ ತುಕ್ಲತ್ತರ್ರಿ.
ಹ್ಮ್ ಹ್ಮ್ ಮತ್ತ ಹತ್ತನೇ ತರಗತಿ ಇಲ್ಲೇ ನಡೀತದೇನು?
ಹಾ ಸರ್.
ಹ್ಮ್.
ನಮ್ಮ ಶಾಲೆಯಲ್ಲಿ ಮಳಿ ಬಿದ್ದರು ಛತ್ ಎಲ್ಲ ಸಿಮೆಂಟ್ ಎಲ್ಲ ಉದುರ್ ಹೋಗ್ಯದ್ರಿ. ಮತ್ತ್ ಮಳಿ ಬಿದ್ದರು ನೀರ್ ಹನಿ ಹನಿ ಬೀಳ್ತಾವ್ರಿ. ಪಾಠ ಹೇಳತ್ರ ಬುಕ್ಕಿನ ಮ್ಯಾಲ್ ನಮ್ ಮ್ಯಾಲ್ ಒಂದ್ ಸೈಡ್ ಕೂಡ್ಬೇಕಾಯ್ತದ್ರಿ. ಇಲ್ದುರ್ ನಮ್ಗ ನಾವು ಕೂಲು ಕಾರ್ಮಿಕರ ಮಕ್ಕಳ್ರಿ. ನಮ್ಗಿದು ಸಾಲಿ ಬಿಟ್ಟು ಯಾವ ಸಾಲಿ ಸಾಲಿ ಇಲ್ಲ ಓದ್ಲಾಕ, ಸರ್ಕಾರಿ ಶಾಲೆಯಲ್ಲಿ ಓದ್ತೇವ್ರಿ. ನಮ್ಮಂತಾರೆ ಮತ್ತ್ ಮನ ಮನಾರ್ ಪರ್ಗೊಳರ ರೀ ಬರ್ತಾರ ಅವ್ರು, ಈ ತರ ಪಾಠ ಕೇಳ್ತಾರ, ಒಂದ್ ಸೈಡ್ ಕೊಡ್ತಾರ. ಮತ್ತ್ ಇಲ್ಲಿಂದ ನೆಲನು ಸರಿಗಿಲ್ಲ, ಎಲ್ಲ ಅಂಕಡೊಂಕ ಆಗಿ ಹೋಗಿ.